ನಮಸ್ಕಾರ. ಈ ವಿಡಿಯೋ ಮಾಡೋ ಮುಖಾಂತರ ಏನಪ್ಪ ಅಂದರೆ, ನಿನ್ನೆ 17ನೇ ತಾರೀಕು ಮಂಗಳಮುಖಿ ಅವರದ್ದು ಒಂದು ಮೂವಿ ಇದೆ, ಶಿವಲೀಲಾ ಅಂತ. ಈ ಬರೋ ನ್ಯೂ ಇಯರಲ್ಲಿ ಹೊಸ ವರ್ಷಕ್ಕೆ ಅವ್ರು ಬಿಡುಗಡೆ ಮಾಡ್ತಿದ್ದಾರೆ.
ಅಣ್ಣ, ಅವತ್ತು ನೀವು ಹೇಳಿದ್ರಲ್ಲ ನಾವು ಬರೀ ಕೈ ತಟ್ಟಕ್ಕೆ ಲಾಯಕು ಅಂತ, ಆದರೆ ನನ್ನಂಥ ಸಾವಿರಾರು ಜನ ಸೇರಿ ಒಂದು ಮೂವಿ ಮಾಡಿದ್ದೀವಿ.
1ನೇ ತಾರೀಕು 1ನೇ ತಿಂಗಳು. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡ್ರಿ. ಸೊ ಯಾರೇ ಆಗಲಿ ವಿಡಿಯೋ ಭಯದಲ್ಲಿ ಲಿಂಕ್ ತೊಗೊಂಡು ಯೂಟ್ಯೂಬಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಈ ಥರ ಯಾವುದು ಮಾಡಬೇಡ್ರಿ. ಯಾಕಪ್ಪ ಅಂದ್ರೆ ಅವರು ನಮ್ಮ ಥರನೇ ಮನುಷ್ಯರಿದ್ದಾರೆ. ಸೊ ಅವ್ರಿಗೆ ನಮ್ಮ ಕಡೆಯಿಂದ ಆದಷ್ಟು ನಾವು ಸಪೋರ್ಟ್ ಮಾಡೋಣ. ನಿನ್ನೆ ಪ್ರೋಗ್ರಾಮ್ ಐತಲ್ಲ, ಅವರು ಇಲ್ಲಿ ಬಂದು ನೋಡ್ರಿ, ನಾವು ನಿಮ್ಮ ಥರನೇ ಮನುಷ್ಯರಿದ್ದೀವಿ. ಸೊ ನಮಗೆಲ್ರಿಗೂ ಕರುಣೆ ಅಂಬದದ, ನಮಗೂ ನಿಮ್ಮ ಥರನೇ ನೋಡ್ರಿ, ಬೇರೆ ಕೆಟ್ಟ ದೃಷ್ಟಿಲಿಂದ ಯಾವುದು ನೋಡ್ಬೇಡ್ರಿ ಅಂತ ಹೇಳಿದ್ರು. ಆ ಮುಖಾಂತರ ನಾವೇನೋ ದೃಷ್ಟಿ ನೋಡ್ತೀವಲ್ಲ, ಎಲ್ಲರೂ ನಮ್ಮ ಥರನೇ ನೋಡಮ್ರಿ ಅವು. ಯಾಕಂದ್ರೆ ಅವ್ರಿಗೆಲ್ಲೂ ಕೆಲಸ ಸಿಗಲ್ಲ. ಈಗ ನಾವು ಅವ್ರ ಕೆಲಸ ಮಾಡ್ತೀನಿ ಅಂದ್ರೆ ಅವ್ರಿಗೆ ಯಾರು ಕೆಲಸ ಕೊಡಲ್ಲ. ಆದ ಕಾರಣಕ್ಕೆ ಅವರಿಗೆ ಅದೇ ಒಂದು ಕಸುಬಾಗಿ ಒಬ್ಬರು ಇವ್ರ ಸಮುದಾಯದವರೇ ಜೋಗ್ತಿ ಮಂಜಮ್ಮ ಅವರಂತ, ಇವರಿಂದ ಎಷ್ಟೋ ಅನಾಥ ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಮತ್ತು ಬಡ ಕುಟುಂಬಗಳಿಗೆ ಒಂದು ದಾರಿ ದೀಪ ಮಾಡಿ ಕೊಟ್ಟಿರ್ತಕ್ಕಂಥ ಇವ್ರ ಮ್ಯಾಗ ನಾನು ಇವ್ರ ಅಭಿಮಾನಿ ಆ್ಯಕ್ಚುಲಿ. ಇವ್ರ ಮೇಲೆ ನಾ ಭಾಳ ಗೌರವ ಅದ. ಸೊ ಆದ ಕಾರಣ ಇವರು ನಿನ್ನೆ ಬಂದಿದ್ರು, ನನ್ಗೆ ಹೋಗೋಕ್ಕಾಗಿಲ್ಲ. ಸೊ ಈ ಮೂವಿನ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡ್ರಿ. ನಿಮ್ಮ ನಿಮ್ಮ ಅಭಿಪ್ರಾಯ ಏನು, ಅವ್ರು ಹೇಳಿದ ಪ್ರಕಾರನೇ ನಾನು ಹೇಳ್ತಿದ್ದೀನಿ. ನೀವು ಆ ಮೂವಿ ಹೇಗಿದೆ ಅನ್ನೋದು ಇವಾಗ ಆಲ್ಮೋಸ್ಟ್ ಎಲ್ಲ ಸೆಲೆಬ್ರಿಟಿಗಳು ಮೂವಿಗಳು ನೋಡ್ತೀರಿ, ಅದ್ರ ಬಗ್ಗೆ ಕಮೆಂಟ್ ಹಾಕ್ತೀರಿ, ಕ್ಲಿಪ್ಗಳು ಹಾಕ್ತಿದ್ರಿಲ್ಲ. ಸೊ ಇವ್ರನ್ನೂ ಒಂಥರ, ಇವರು ಸ್ವತಃ ದುಡಿಮೆಯಿಂದ ಬದುಕ್ತಾರೆ, ಯಾರಿಗೂ ತೊಂದರೆ ಕೊಡಲ್ಲ. ಯಾರ ಅವ್ರದ್ದೇ ದುಡಿಮೆ, ಅವ್ರು ಮಾಡ್ತಿರ್ತಕ್ಕಂಥ ಕಸುಬು ಏನದ, ಅವ್ರ ಕರ್ತವ್ಯ ಏನದ ಅದು ಮಾಡ್ತಾರೆ. ಅವ್ರಿಗೆ ನಾವು ಸಪೋರ್ಟ್ ಮಾಡೋಣ. ಈಗ ಆಲ್ಮೋಸ್ಟ್ ವೀಡಿಯೋ ಕಂಟೆಂಟ್ರುಗಳು ಇರ್ತೀರಿ. ಸೊ ಎಲ್ರಿಗೂ ಒಬ್ರಿಗೊಬ್ರು ಸಪೋರ್ಟ್ ಹೆಂಗೆ ಮಾಡ್ತೀರಲ್ಲ, ಅದೇ ಥರನೇ ಈ ಮೂವಿಗೆ ಸಪೋರ್ಟ್ ಮಾಡ್ರಿ, ಇವ್ರಿಗೂ ಸಪೋರ್ಟ್ ಮಾಡ್ರಿ. ಇವರು ಬೆಳೀಲಿ, ಇವರು ಒಂದು ಸಮಾಜದಾಗ ಏನದ ಕಾಣಿಸ್ಕೊಳ್ಳಿ. ಸೊ ಇಷ್ಟೇ ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಮೂವಿ ನೋಡ್ರಿ.
ಸುಂಟರ ಗಾಳಿ ಹಂಗೆ ಬಂದವಳು, ಸಂಹಾರ ಮಾಡೋ ಶೂಲ ತಂದವಳು.